ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ.
ಮಂಗಳಮುಖಿಯರ ಜೀವನಾಧಾರಿತ ತಲ್ಕಿ ನಾಟಕ ಪ್ರದರ್ಶನ ಹಾಗೂ ಸನ್ಮಾನ ಸಮಾರಂಭ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಬೆಂಬಳಗಿ ಮಹಾವಿದ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ಸುವರ್ಣ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ, ಸಮುದಾಯ ಘಟಕ ಸಿಎಸ್ ಮತ್ತು ಶ್ರೀಮತಿ ಸುಮಿತ್ರಾ ವಿ ಇಳಿಗೇರ್ ದತ್ತಿನಿಧಿ ಕಾರ್ಯಕ್ರಮದ ಅಡಿಯಲ್ಲಿ ಮಂಗಳಮುಖಿಯರ ಜೀವನಾಧಾರಿತ ತಲ್ಕಿ ನಾಟಕ ಪ್ರದರ್ಶನ ಹಾಗೂ ಸನ್ಮಾನ ಸಮಾರಂಭವನ್ನು ನವೆಂಬರ್ ಹತ್ತೊಂಬತ್ತರಂದು ಮಂಗಳವಾರ ಸಂಜೆ ಐದು ಮೂವತ್ತು ಗಂಟೆಗೆ ಸಿಎಸ್ ಬೆಂಬಳಗಿ ಮಹಾವಿದ್ಯಾಲಯದ ಆವರಣದಲ್ಲಿ ಏರ್ಪಡಿಸಲಾಗಿದೆ ಎಂದು ಕಸಾಪ ತಾಲೂಕು ಅಧ್ಯಕ್ಷ ಪಾಂಡುರಂಗ ಜಟ್ಕಣ್ಣವರು ಹೇಳಿದರು. ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ಕರ್ನಾಟಕ ಸಮುದಾಯ ಘಟಕದ ಗೌರವಾಧ್ಯಕ್ಷ ಎಚ್ ಜನಾರ್ದನ್ ಉದ್ಘಾಟಿಸುವರು. ಸಮುದಾಯ ಘಟಕದ ತಾಲೂಕು ಅಧ್ಯಕ್ಷ ರಮೇಶ್ ಮೂಲಿಮನಿ ಅಧ್ಯಕ್ಷತೆಯಲ್ಲಿ ನಡೆಯುವ ಸಮಾರಂಭದಲ್ಲಿ ಸಮುದಾಯದ ಬೆಂಗಳೂರು ಸಮುದಾಯ ಘಟಕದ ಅಧ್ಯಕ್ಷ ಜೆಸಿ ಶಶಿಧರ್, ಕರ್ನಾಟಕ ನಾಟಕ ಅಕಾಡೆಮಿ ಸದಸ್ಯರಾದ ರವೀಂದ್ರನಾಥ್ ಸಿರಿವರ್, ವಿದ್ಯಾಪ್ರಸಾರಕ ಸಮಿತಿಯ ಅಧ್ಯಕ್ಷ ಟಿ ದಾಮೋದರ್, ಸಿಎಸ್ ಬೆಂಬಳಗಿ ಪದವಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಪ್ರಕಾಶ್ ತೆಗ್ಗೇಳಿ, ಧಾರವಾಡ ಸಮುದಾಯ ಘಟಕದ ಅಧ್ಯಕ್ಷ ಬಿಐ ಇಳಿಗೇರ್ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಕಸಾಪ ಅಧ್ಯಕ್ಷ ಪಾಂಡುರಂಗ ಜಟ್ಕಣ್ಣವರ್, ರಾಜಶೇಖರ್ ಶೆಲ್ವಡಿ, ಎಸ್ ನಾಗಕಲಾಲ್, ಜ್ಯೋತಿ ಇಳಿಗೇರ್, ಸುಧಾಕರ್ ಮುದುಗಲ್ ಸೇರಿದಂತೆ ಇತರರು ಪಾಲ್ಗೊಳ್ಳಲಿದ್ದಾರೆ. ಬೆಂಗಳೂರಿನ ನಾಟಕ ಶಾಲೆಯಲ್ಲಿ ತರಬೇತಿ ಪಡೆದು ಹಲವು ಪ್ರಶಸ್ತಿಗಳನ್ನು ಪಡೆದ ಮಂಗಳಮುಖಿ ಅಧಿಕಾರಿಗಳು ಹಾಗೂ ಮಂಗಳಮುಖಿಯರಿಂದ ನಾಟಕ ಪ್ರದರ್ಶನಗೊಳ್ಳಲಿದ್ದು, ತಾಲೂಕು ಹಾಗೂ ರಾಮದುರ್ಗ ಪಟ್ಟಣದ ಜನತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಅವರು ಮನವಿಯನ್ನು ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಮುದಾಯ ಘಟಕದ ತಾಲೂಕು ಅಧ್ಯಕ್ಷ ರಮೇಶ್ ಮೂಲಿಮನಿ, ರಾಜಶೇಖರ್ ಶೆಲ್ವಡಿ, ಎಸ್ಎಂ ಸೊರಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇವರ ಸಹಯೋಗದಲ್ಲಿ ಬಿ I Iligere ಅವರ ಶ್ರೀಮತಿ ಆಗಿರ್ತಕ್ಕಂಥ ಸುಮಿತ್ರಾ ಇಳಿಗೇರ್ ಅವರ ದತ್ತಿನಿಧಿ ಕಾರ್ಯಕ್ರಮದ ಅಡಿಯೊಳಗ ರಾಮದುರ್ಗದೊಳಗ ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ಐದೂವರೆಗೆ ನಾಟಕ ಪ್ರದರ್ಶನ ಮತ್ತು ಸನ್ಮಾನ ಕಾರ್ಯಕ್ರಮ ಅನ್ನೋ ಎರಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೆ. ಬಹಳ ಪ್ರಮುಖವಾಗಿ ನಾವು ಇದನ್ನು ಒಂದು ಪತ್ರಿಕಾ ಪತ್ರಿಕಾಗೋಷ್ಠಿಯನ್ನು ಮಾಡಿಯೇ ಈ ವಿಷಯವನ್ನು ಹೇಳಬೇಕು ಅನ್ನುವಂಥದ್ರ ಹಿಂದೆ ಒಂದು ಬಹಳ ಪ್ರಮುಖವಾದ ಉದ್ದೇಶ ಇದೆ. ನಾಟಕ ಪ್ರದರ್ಶನ ಅನ್ನುವಂಥದ್ದು ನಾಟಕ ತಲ್ಕಿ ಅಂತ, ತಲ್ಕಿ ನಾಟಕ ಶ್ರೀ ಶ್ರೀಜಿತ್ ಸುಂದರಂ ಅನ್ನುವಂಥವರು ನಿರ್ದೇಶನ ಮಾಡಿರ್ತಕ್ಕಂಥದ್ದು. ಟ್ರೂತ್ ಡ್ರೀಮ್ ಓಯಾ ಬೆಂಗಳೂರು ತಂಡದವರು ಆ ನಾಟಕವನ್ನು ಪ್ರದರ್ಶನ ಮಾಡ್ತಾರೆ.
ನಾವು ಯಾಕೆ ಈ ನಾಟಕವನ್ನು ಹೆಚ್ಚು ನಾವು ಫೋಕಸ್ ಮಾಡ್ತಾ ಇದ್ದೇವೆ ಅಂತಂದ್ರೆ, ನಮಗೆಲ್ಲ ನಾವು ಈ ಥರ್ಡ್ ಜೆಂಡರ್ ಅಂತ ಏನೇನು ಕರಿತೇವೆ, ತೃತೀಯ ಲಿಂಗಿಗಳು ಅಂತೇಳಿ, ಆ ತೃತೀಯ ಲಿಂಗಿಗಳನ್ನು ನಾವು ಯಾರೂ ಬಹಳ ಸೀರಿಯಸ್ ಆಗಿ ಅವರ ಲೈಫನ್ನು ನಾವು ಯಾರೂ ಗಮನಿಸಿರೋದಿಲ್ಲ. ನಾವು ಕೆಲವು ಟೈಮ್ನೊಳಗೆ ಅವ್ರನ್ನ ಒಂದೇನೋ ಜೋಕ್ ಮಾಡಿ ನೆಗ್ಲಿಜೆನ್ಸಿ ಮಾಡಿರ್ತೇವೆ. ಆದರೆ ಅದು ಅವರ ಹಿಂದೆ, ಆ ಜೀವನದ ಹಿಂದೆ ಬಹಳ ದೊಡ್ಡ ಘಟನೆಗಳೆಲ್ಲ ಇರ್ತದೆ ಅನ್ನುವಂಥದ್ದಕ್ಕೆ ಇಡೀ ಆ ಮಂಗಳಮುಖಿಯರ ಜೀವನವನ್ನು ಆಧಾರಿತ ನಾಟಕ ಮತ್ತು ಅದೇ ಮಂಗಳಮುಖಿಯರೇ ಆ ನಾಟಕವನ್ನು ಅಭಿನಯಿಸ್ತಾ ಇರೋದು. ಆ ನಾಟಕ ಇಲ್ಲಿ ರಾಮದುರ್ಗದಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ಅದು ಪ್ರದರ್ಶನಗೊಳ್ತದೆ. ಆ ಒಂದು ಇದರೊಳಗಡೆ ಕೆಲವು ಅಧಿಕಾರಿಗಳೆಲ್ಲ ಇದ್ದಾರೆ. ಈ ಮಂಗಳಮುಖಿಯರೇ ಯಾರ್ಯಾರು ಅಧಿಕಾರಿಗಳಿದಾರಲ್ಲ ಅವರು ಸಹಿತ ಆ ನಾಟಕದಲ್ಲಿ ಪಾತ್ರ ಮಾಡ್ತಾರೆ. ರೇವತಿ ಅನ್ನುವಂಥವರೆಲ್ಲ ಬೇರೆ ಬೇರೆ ಆಫೀಸರ್ಸು ಮತ್ತು ಅವರಿಗೆ ಅದೇ ಕಾರಣಕ್ಕಾಗಿ ನಾಟಕ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿರುವಂಥದ್ದು. ಆ ಹೆಚ್ಚು ಜನ ಅದನ್ನು ನೋಡಲಿ ರಾಮದುರ್ಗದ ಜನತೆ ಅಂತದ್ದನ್ನೋ ಕಾರಣಕ್ಕಾಗಿ ನಾವು ಇದನ್ನು ಹೆಚ್ಚು ತಮ್ಮ ಮೂಲಕ ಅದನ್ನು ನಾವು ಪ್ರಚಾರಗೊಳಿಸಲಿಕ್ಕೆ ಈ ಮೂರು ಸಂಘಟನೆಗಳು ಪ್ರಯತ್ನ ಮಾಡ್ತಾ ಇದ್ದಾವೆ. ಉದ್ಘಾಟನೆಯನ್ನ ಇನ್ನೊಂದು ಕಾರ್ಯಕ್ರಮ ಸನ್ಮಾನವನ್ನು ನಾವು ಮಾಡ್ತಾ ಇದ್ದೇವೆ ಸಾಹಿತ್ಯ.